ಕನ್ನಡ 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 ಬರ್ರಿ ನಮ್ಮ ಸಂಗಡ. ಐದನೇ ತರಗತಿ ಕನ್ನಡ. ಕನ್ನಡದ ಪದ್ಯ. ಎಲ್ಲೆಲ್ಲೂ ಉಸಿರಬೇಕು ನಮ್ಮ ನುಡಿ ಕನ್ನಡ, ಸಿರಿನಾಡನು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ. ಕೈಯ ತುಂಬ ಕೆಲಸ ಬೇಕು, ಬೇಕು ಹೊಟ್ಟೆಗನ್ನ, ಅಕ್ಷರಗಳ ಕನ್ನ ಕೊರೆದು ಬರಲಿ ಅರಿವು ಚಿನ್ನ. ಮೈಯ ತುಂಬ ಬಟ್ಟೆ ಬೇಕು, ನೆತ್ತಿಗೊಂದು ಆಸರ, ಭೂಮಿ ತುಂಬ ಬಿತ್ತಬೇಕು ತನ್ನ ಬೆಳಕು ನೇಸರ. ತಲೆಯ ತುಂಬ ಬೆಂಕಿ ತುಂಬಿ ಮಿಂಚಬೇಕು ಕಂಗಳು, ಎದೆಯ ತುಂಬಿ ತುಳುಕಬೇಕು ಪ್ರೀತಿಯ ಬೆಳದಿಂಗಳು. ಇಂಥ ನಾಡು ಕಟ್ಟಬೇಕು ಬರ್ರಿ ನಮ್ಮ ಸಂಗಡ, ಎಲ್ಲೆಲ್ಲೂ ಮೊಳಗಬೇಕು ಕನ್ನಡ ಕನ್ನಡ. ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ. ಬರೆದ ಕೃತಿಕಾರರು ಚಂದ್ರಶೇಖರ್ ಪಾಟೀಲ್. ಚಂದ್ರಶೇಖರ್ ಪಾಟೀಲ್ ಅವರನ್ನು ಚಂಪಾ ಅಂತ ಕರೀತಾರೆ. ಎಲ್ಲೆಲ್ಲೂ ಉಸಿರಬೇಕು ನಮ್ಮ ನುಡಿ ಕನ್ನಡ, ಸಿರಿನಾಡನು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ. ಅಂದರೆ ಎಲ್ಲ ಕಡೆಯೂ ಕನ್ನಡವನ್ನು ಮಾತಾಡಬೇಕು, ನಾವು ಕನ್ನಡವನ್ನು ಬೆಳೆಸಬೇಕು. ಕೈಯ ತುಂಬ ಕೆಲಸ ಬೇಕು, ಬೇಕು ಹೊಟ್ಟೆಗನ್ನ, ಅಕ್ಷರಗಳ ಕನ್ನ ಕೊರೆದು ಬರಲಿ ಅರಿವು ಚಿನ್ನ. ಕೈಯ ತುಂಬ ಕೆಲಸ ಬೇಕು, ಕೆಲಸ ಮಾಡಿದರೆ ನಮಗೆ ಹೊಟ್ಟೆಗೆ ಅನ್ನ ಸಿಗೋದು. ಹಾಗೆಯೇ ಅಕ್ಷರನೂ ಸಹ ಕಲಿಯಬೇಕು. ಅಕ್ಷರದ ಅರಿವಿದ್ರೆ ನಮಗೆ ಅಕ್ಷರವೇ ಚಿನ್ನ, ಅರಿವೇ ಅಕ್ಷರದ ಅರಿವೇ ನಮಗೆ ಚಿನ್ನವಿದ್ದಂತೆ. ಮೈಯ ತುಂಬ ಬಟ್ಟೆ ಬೇಕು, ನೆತ್ತಿಗೊಂದು ಆಸರ, ಭೂಮಿ ತುಂಬ ಬಿತ್ತಬೇಕು ತನ್ನ ಬೆಳಕು ನೇಸರ. ಮೈಯ ಹಾಕೋಣಕ್ಕೆ ಮೈ ತುಂಬ ಬಟ್ಟೆ ಬೇಕು, ನೆತ್ತಿಗೊಂದು ಆಸರ. ನೆತ್ತಿಗೊಂದು ಆಸರ ಅಂದರೆ ನಾವು ಮಳೆ ಗಾಳಿ ಬಿಸಿಲಿನಿಂದ ಸುರಕ್ಷಿತವಾಗಿರಲು ನಮಗೆ ಒಂದು ಸೂರು ಬೇಕು, ಮನೆ ಬೇಕು. ಭೂಮಿ ತುಂಬ ಬಿತ್ತಬೇಕು ತನ್ನ ಬೆಳಕು ನೇಸರ. ನೇಸರ ಸೂರ್ಯ ಭೂಮಿ ತುಂಬ ಬೆಳಕನ್ನು ಚೆಲ್ಲಬೇಕು. ತಲೆಯ ತುಂಬ ಬೆಂಕಿ ತುಂಬಿ ಮಿಂಚಬೇಕು ಕಂಗಳು, ಎದೆಯ ತುಂಬಿ ತುಳುಕಬೇಕು ಪ್ರೀತಿಯ ಬೆಳದಿಂಗಳು.
ತಲೆಯ ತುಂಬ ಬೆಂಕಿ ತುಂಬಿ ಮಿಂಚಬೇಕು ಕಂಗಳು. ಅಂದರೆ ವಿದ್ಯೆ, ತಲೆಯ ತುಂಬ ವಿದ್ಯೆ ತುಂಬಿ ಅದರಿಂದ ನಮ್ಮ ಕಣ್ಣು ಮಿಂಚಬೇಕು. ಎದೆಯ ತುಂಬ ತುಳುಕಬೇಕು ಪ್ರೀತಿಯ ಬೆಳದಿಂಗಳು. ಎದೆಯಲ್ಲಿ ಪ್ರೀತಿ ಇರಬೇಕು, ಎಲ್ಲರ ಬಗ್ಗೆನೂ ಪ್ರೀತಿ ಕನಿಕರ ಇರಬೇಕು. ಇಂಥ ನಾಡು ಕಟ್ಟಬೇಕು ಬರ್ರಿ ನಮ್ಮ ಸಂಗಡ, ಎಲ್ಲೆಲ್ಲೂ ಮೊಳಗಬೇಕು ಕನ್ನಡ ಕನ್ನಡ. ಇಂಥ ನಾಡನ್ನು ಕಟ್ಟೋಣ ಬನ್ನಿ ನಾವು, ಎಲ್ಲೆಲ್ಲೂ ಮೊಳಗಬೇಕು ಕನ್ನಡ ಕನ್ನಡ. ಕನ್ನಡ ಎಲ್ಲೆಲ್ಲೂ ಇರಬೇಕು. ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ. ಎಲ್ಲೆಲ್ಲೂ ಏನೆಂದು ಉಸಿರಬೇಕು? ಎಲ್ಲೆಲ್ಲೂ ಏನೆಂದು ಉಸಿರಬೇಕು? ಎಲ್ಲೆಲ್ಲೂ ಕನ್ನಡ ನುಡಿಯೆಂದು ಉಸಿರಬೇಕು. ಕೈಯ ತುಂಬ ಏನು ಬೇಕು? ಕೈಯ ತುಂಬ ಕೆಲಸ ಬೇಕು. ನೇಸರ ಏನನ್ನು ಬಿತ್ತಬೇಕು? ನೇಸರ ಬೆಳಕನ್ನು ಬಿತ್ತಬೇಕು. ಎದೆಯ ತುಂಬ ಯಾವುದು ತುಳುಕಬೇಕು? ಎದೆಯ ತುಂಬ ಪ್ರೀತಿಯ ಬೆಳದಿಂಗಳು ತುಳುಕಬೇಕು. ಇಲ್ಲಿ ಪದ್ಯಭಾಗದ ಕೆಲವು ಸಾಲುಗಳನ್ನು ಇಲ್ಲಿ ಬರಿಬೇಕು. ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಇಲ್ಲಿಗೆ ಈ ಪದ್ಯದ ಪ್ರಶ್ನೋತ್ತರವೆಲ್ಲ ಮುಗ್ದಿದೆ. ಇಲ್ಲಿ ಕೆಲವೊಂದು ಪದಗಳ ಅರ್ಥವನ್ನು ಕೊಟ್ಟಿದ್ದಾರೆ. ಆಸರ ಆಶ್ರಯ ನೆಲೆ, ಉಸಿರಬೇಕು ಹೇಳಬೇಕು, ನೇಸರ ಸೂರ್ಯ, ಬರ್ರಿ ಬನ್ನಿರಿ, ಸಂಗಡ ಜೊತೆ, ಹೊಟ್ಟೆಗನ್ನ ಹಸಿವಿಗೆ ಆಹಾರ. ಇಲ್ಲಿಗೆ ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.